ಅಲ್ರಿ ಶಿವಕುಮಾರ್, ನಾವ್ ಎಷ್ಟೋ ಶಾಲೆಗಳನ್ನ ಕಟ್ಟಿದೀವಿ, ಆದ್ರೆ ಕಟ್ಟಡ ಕಟ್ಟೋ ಕಾರ್ಮಿಕರ ಮಕ್ಕಳು ಮಾತ್ರ ಅಲ್ಲೇ ಮಣ್ಣಲ್ಲೇ ಆಡ್ಕೊಂಡಿರ್ತಾರ್ರಿ ಈಗ್ಲೂ. ಅವ್ರು ಓದೋದು ಯಾವಾಗ, ಡಾಕ್ಟರು ಇಂಜಿನಿಯರ್ ಆಗೋದು ಯಾವಾಗ್ರಿ?
ಖಂಡಿತ ಸರ್, ಅದಕ್ಕೆ ನಮ್ಮ ಸರ್ಕಾರ scholership ಕೊಡ್ತಿದೆ. ಕಾರ್ಮಿಕರ ಮಕ್ಕಳು ನರ್ಸರಿಯಿಂದ ಹಿಡಿದು ಡಿಗ್ರಿ, ಪಿ ಎಚ್ ಡಿ ಮಾಡೋವರೆಗೂ ನಾವು scholership ಕೊಡ್ತೀವಿ.
ಒಳ್ಳೇದಾಯ್ತು ಕಣಯ್ಯ. ಇದಕ್ಕೆ ಎಲ್ಲಿ ಹೋಗಿ ಅರ್ಜಿ ಹಾಕ್ಬೇಕು? ಏನು ಲೇಬರ್ ಆಫೀಸ್ಗೆ ಹೋಗ್ಬೇಕಾ ಅಂತ?
ಅಲ್ಲ ಸರ್, ಇದಕ್ಕೆ ಎಸ್ ಎಸ್ ಪಿ ಪೋರ್ಟಲ್ ಅಂದರೆ ಸ್ಟೇಟ್ scholership ಪೋರ್ಟಲ್ನಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು. ತಂದೆ ಅಥವಾ ತಾಯಿಯ labour card, ಮಗುವಿನ I D ಅಥವಾ college I D, study certificate, Aadhaar card, N P C ಐಗೆ link ಆಗಿರೋ ಬ್ಯಾಂಕ್ ಅಕೌಂಟು, ಈ ಐದು ದಾಖಲೆ ಬೇಕಾಗುತ್ತೆ ಸರ್. ಆದರೆ ಪೋಷಕರು ಒಂದು ವಿಷಯ ಗಮನಿಸಬೇಕು.
ಏನ್ರಿ ಅದು?
ಒಂದು ಕುಟುಂಬದಲ್ಲಿ ಇಬ್ಬರು ಮಕ್ಕಳಿಗೆ ಮಾತ್ರ scholership ಸಿಗೋದು. ಮತ್ತೆ ತಂದೆ ತಾಯಿ ಇಬ್ಬರು ಕಾರ್ಮಿಕರಾಗಿದ್ದರೂ ಮಗುವಿನ ಹೆಸರಿನಲ್ಲಿ ಒಂದೇ ಸಲ ಅರ್ಜಿ ಹಾಕಬೇಕು, ಎರಡೆರಡು ಸಲ ಹಾಕೋ ಹಾಗಿಲ್ಲ.
ಏನೇ ಆಗ್ಲಿ, ಕೂಲಿ ಮಾಡೋರ್ ಮಕ್ಕಳು ಸಹಿತ ಓದ್ಲಿ, ಶಾಲೆಗೆ ಹೋಗ್ಲಿ, ದೊಡ್ಡವರಾಗ್ಲಿ. ಈ ವಿಡಿಯೋನ ಸಹಿತ ಎಲ್ರಿಗೂ ಶೇರ್ ಮಾಡ್ರಿ ನೀವು ಸಹಿತ.
ಸ್ಕಿಪ್ ಮಾಡಿದ್ರೆ ಹೋಯ್ತು ನೋಡಿ ನಮ್ಮ jakanaka News.